Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ 106ನೇ ಎಪಿಸೋಡಿನ review ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವತ್ತಿನ ಎಪಿಸೋಡ್ ಇದೆಯಲ್ಲ, ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ, ಅದು ಗೇಮ್ಸಾ? ಅಯ್ಯಯ್ಯೋ, ನೆಕ್ಸ್ಟ್ ಲೆವೆಲ್ ಗೇಮ್ಸು. ನಮ್ಮ ಬಿಗ್ ಬಾಸ್ ಅವರು ಮತ್ತು ಆರ್ಟ್ ಡಿಪಾರ್ಟ್ಮೆಂಟ್ ಅವರು ಆಯ್ತಾ ಡಿಸೈನ್ ಮಾಡಿರುವಂತಹ ಗೇಮ್ ಇದಾವಲ್ಲ, ನೆಕ್ಸ್ಟ್ ಲೆವೆಲ್ ಗೇಮು. ಆ ಗೇಮಿಗೇನೆ ಬಿಗ್ ಬಾಸ್ ಅವರಿಗೆ ನಿಜವಾಗ್ಲೂ ಕೂಡ ಹ್ಯಾಟ್ಸ್ ಆಫ್ ಹೇಳಬೇಕು. Super game. Okay, ಎಪಿಸೋಡಿಗೆ ಬರೋಣ. ಎಪಿಸೋಡ್ ಏನಪ್ಪ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಈ ವಾರ ಮಿಡ್ ವೀಕ್ ಎಲೆಕ್ಷನ್ ಇದೆ. ಈ ಮಿಡ್ ವೀಕ್ ಎಲೆಕ್ಷನಿಂದ ಪಾರಾಗಬೇಕು ಅಂತಂದರೆ ನಮ್ಮ ಬಿಗ್ ಬಾಸ್ ಅವರು ಕೊಡುವಂತಹ ಗೇಮಲ್ಲಿ ಒಳ್ಳೆಯ ಮಾರ್ಕ್ಸ್ ಅಂದರೆ ಸ್ಕೋರ್ನ ಸಂಪಾದನೆ ಮಾಡಿ ಅವರು ವಿನ್ ಆದರೆ ಮಿಡ್ ವೀಕ್ ಎಲೆಕ್ಷನಿಂದ ಅವರು ತಪ್ಪಿಸ್ಕೊಂತಾರೆ. ಅದಕ್ಕಾಗಿ ನಮ್ಮ ಬಿಗ್ ಬಾಸ್ ಅವ್ರು ಏನಪ್ಪ ಮಾಡಿದ್ರು ಅಂತಂದರೆ, ನಮ್ಮ ಕ್ಯಾಪ್ಟನ್ ಆಗಿರುವಂತಹ ಹಾಗೆ ಡೈರೆಕ್ಟು ಅಂದರೆ ಟಿಕೆಟ್ ಫಿನಾಲೆಯನ್ನು ಗೆದ್ದು ಫೈನಲಿಗೆ ಹೋಗಿರುವಂತಹ ನಮ್ಮ ಹನುಮಂತನ್ನ ಬಿಟ್ಟು ಅಲ್ಲಿರುವಂತಹ 7 ಜನವನ್ನು ನಮ್ಮ ಸುದೀಪ್ ಸರ್ ಅವರು ನೇರವಾಗಿ ನಾಮಿನೇಟ್ ಮಾಡ್ತಾರೆ. ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ, ಮನೆಯಲ್ಲಿರುವಂತಹ ಅಷ್ಟು ಜನ ನಾಮಿನೇಟ್ ಆಗಿದ್ದಾರೆ ಹನುಮಂತ ಅವ್ರನ್ನ ಬಿಟ್ಟು. ಓಕೆ, ನಾಮಿನೇಟ್ ಆಗಿರುವಂತಹ ಅಷ್ಟು ಜನಕ್ಕೂ ನಮ್ಮ ಬಿಗ್ ಬಾಸ್ ಅವರು ಒಂದು ಆಪರ್ಚುನಿಟಿ ಕೊಟ್ಟರು. ಅದೇನಪ್ಪ ಆಪರ್ಚುನಿಟಿ ಅಂತ ನೋಡೋದಾದ್ರೆ, ಮಿಡ್ ವೀಕ್ ಎಲೆಕ್ಷನ್ ಇದೆ. ಆ ಮಿಡ್ ವೀಕ್ ಎಲೆಕ್ಷನ್ ಇಂದ ನೀವು ಪಾರಾಗಬೇಕು ಅಂತಂದ್ರೆ ಗೇಮ್ಗಳನ್ನ ಆಡಬೇಕು. ಆ ಗೇಮಿಗೆ ಆಯ್ತಾ ಪ್ರತಿಸ್ಪರ್ಧಿಯನ್ನು ಆಯ್ಕೆ ಮಾಡುವಂಥದ್ದನ್ನ ನೀವು ಗೆಲ್ಲಬೇಕು ಅಂತಂದರೆ ನಮ್ಮ ಹನುಮಂತು ಅಂದರೆ ಕ್ಯಾಪ್ಟನ್ ಆಗಿರುವ ಹನುಮಂತು ಅವರನ್ನ ಸೆಲೆಕ್ಟ್ ಮಾಡಬೇಕು ಆಯ್ತಾ. ಅದಕ್ಕಾಗಿ ಅಲ್ಲಿರುವ 7 ಕಂಟೆಸ್ಟೆಂಟ್ಗಳು ಭವ್ಯಗೌಡ, ಮೋಕ್ಷಿತಾ, ತ್ರಿವಿಕ್ರಮ್, ಧನ್ರಾಜು, ಅದೇ ರೀತಿ ರಜತ್ತು, ಉಗ್ರಂ ಮಂಜು, ಗೌತಮಿ, ಈ 8 ಜನ ಕಂಟೆಸ್ಟೆಂಟ್ಗಳು ಹನುಮಂತು ಹತ್ರ ಹೋಗಿ ಅವ್ರಿಗೆ ಯಾಕೆ ಇದು ಇಂಪಾರ್ಟೆಂಟು ಅನ್ನೋದನ್ನ ಹೋಗಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋಗಿ ಹೇಳ್ತಾರೆ. ಕೊನೆಗೆ ನಮ್ಮ ಹನುಮಂತು ಕೊಡೋದು ಯಾರಿಗಪ್ಪ ಅಂತ ಹೇಳಿದ್ರೆ ಭವ್ಯಗೌಡನಿಗೆ. ಕಾರಣ ಇಷ್ಟೇ, ಹನುಮಂತಂದು ಕ್ಲಿಯರ್ ಅಂದರೆ ತುಂಬ ಚೆನ್ನಾಗಿ ಗೇಮ್ ಆಡಿದಾಳೆ, ಕೆಲವೊಂದು ತಪ್ಪು ಮಾಡಿದಾಳೆ, ಆದರೂ ಸರಿ ಮಾಡ್ಕೊಂಡಿದ್ದಾಳೆ, ಜೈಲಿಗೆ ಹೋಗಿದ್ದಾಳೆ. ಓಕೆ, ಹಾಗಾಗಿ ನಾನು ಭವ್ಯಗೌಡ ಕೊಡ್ತಿದ್ದೀನಿ ಅಂತೇಳಿ ಹನುಮಂತು ಅವರು ಭವ್ಯಗೌಡರಿಗೆ ಕೊಡ್ತಾರೆ. ಅದಾದ ನಂತರ ನಮ್ಮ ಭವ್ಯಗೌಡವರು ಅವರ ಎದುರಾಳಿಗಳಾಗಿ ಗೇಮ್ ಆಡೋಕ್ಕೆ ಅವ್ರು ಆಯ್ಕೆ ಮಾಡೋದು ಯಾರ್ಯಾರನ್ನ ಅಂತಂದರೆ ಮೋಕ್ಷಿತಾ ಅವ್ರನ್ನ, ರಜತ್ ಅವ್ರನ್ನ, ಗೌತಮಿ ಅವ್ರನ್ನ ಆಯ್ಕೆ ಮಾಡ್ತಾರೆ. ಕಾರಣ ಇಷ್ಟೇ, ಓಕೆ ನಾನು ಇವ್ರ ಜೊತೆ ಆಡಿದ್ರೆ ಚೆನ್ನಾಗಿ ಆಡ್ತೀನಿ ಅನ್ನೋದಕ್ಕೆ, ಆಮೇಲೆ ಇವರಿಂದ ನಾನು ಆಯಿತಾ ಇವರೊಟ್ಟಿಗೆ ನಾನು ಕೂಡ ಚೆನ್ನಾಗಿ ಆಡ್ಬೋದು ಅಂತೇಳಿ ಹೇಳ್ಬಿಟ್ಟು ರೀಸನ್ ಕೊಟ್ಟು ಸೆಲೆಕ್ಟ್ ಮಾಡ್ಕೊತಾರೆ. ಆ ಗೇಮ್ ಏನಿದೆ ಸ್ನೇಹಿತರೆ, next level game, super duper game. ಆ ಗೇಮು ಎಷ್ಟು ಕಷ್ಟ ಅಂತಂದರೆ ಎಣ್ಣೆಯಲ್ಲಿ ಅವರ ಕಾಲುಗಳನ್ನು ಎದ್ದಿ ಆಯಿತಾ ಗೇಮ್ ಆಡಬೇಕು. ಅದು ಏನು ಗೊತ್ತಾ, ಕಾಲುಗಳನ್ನ ಎಣ್ಣೆಯಲ್ಲಿ ಎದ್ದಿದ್ದಲ್ಲದೆ ಆ ಏನು ಪ್ಲೇವುಡ್ ಹಾಕಿರ್ತಾರೆ ಸ್ಲೋಪ್ ಆಗಿ, ಅಲ್ಲಿ ಮೇಲ್ಗಡೆ ಹತ್ಕೊಂಡು ಹೋಗಬೇಕು. ಅಲ್ಲಿರುವಂತಹ ಮರದ ದಿಮ್ಮಿಗಳನ್ನ ಆಯಿತಾ ಕಲೆಕ್ಟ್ ಮಾಡ್ಕೊಂಬಂದು ಅವ್ರು ಯಾರು ಆಯಿತಾ ಸೋಲ್ಬೇಕು ಅಂದ್ಕೊಂತಾರೆ ಅವರಿಗೆ ಆ ದಿಮ್ಮಿಗಳನ್ನ ಹಾಕಬೇಕು. ನಿಜವಾಗ್ಲೂ ಕೂಡ ತುಂಬ ಚೆನ್ನಾಗಿ ಗೇಮ್ ಆಡಿದ್ರು. ಫಸ್ಟ್ ರೌಂಡಲ್ಲಿ ಆಯಿತಾ ಔಟ್ ಆಗಿದ್ದು ಯಾರಪ್ಪ ಅಂತಂದರೆ ಗೌತಮಿಯವರು. ಗೌತಮಿಯವರು ಫಸ್ಟ್ ರೌಂಡಲ್ಲಿ ಔಟ್ ಆಗ್ತಾರೆ. ಗೌತಮಿ ಅವ್ರನ್ನ ನಿಜವಾಗ್ಲೂ ಔಟ್ ಮಾಡಿದ್ದು ಯಾರು ಅಂತ ನೋಡೋದಾದರೆ ಮೋಕ್ಷಿತಾ ಅಂತ ಹೇಳ್ಬೋದು. ಮೋಕ್ಷಿತಾ ವೆರಿ ಕ್ವಿಕ್ ಅಂದರೆ ತುಂಬ ಫಾಸ್ಟಾಗಿ ಮರದ ತುಂಡುಗಳನ್ನು ಆಯ್ತಾ ತಂದು ಗೌತಮಿಗೆ ಹಾಕ್ತಾರೆ. ಗೌತಮಿಯ ಒಂದು ಆಯ್ತಾ ಬಾಕ್ಸಲ್ಲಿ ಹಾಕ್ತಾರೆ. ಹಾಗಾಗಿ ಗೌತಮಿ ಈ ಒಂದು ಫಸ್ಟ್ನೇ ರೌಂಡಲ್ಲಿ ಆಯ್ತಾ ಆಟದಿಂದ ಹೊರಗಡೆ ಉಳಿತಾರೆ. ಅದಾದ ನಂತರ ಭವ್ಯಗೌಡ ಮತ್ತು ಮೋಕ್ಷಿತಾ ಒಂದು ನಿರ್ಧಾರಕ್ಕೆ ಬರ್ತಾರೆ. ಏನಪ್ಪ ನಿರ್ಧಾರ ಅಂದರೆ, ಓಕೆ ನಾವು ರಜತ್ ಅವ್ರನ್ನ ನಾವು ಗೇಮಿಂದ ಹೊರಗಿಡೋಣ, ಓಕೆ ನಾವು ಆಡೋಣ ಗೇಮ್ ಅಂದರೆ ಅವರು ಯಾವುದೇ ಅಲ್ಲಿ ಆಯಿತಾ ಇಬ್ಬರು ಒಪ್ಪಂದ ಗಿಪ್ಪಂದ ಏನೂ ಇಲ್ಲ, ಓಕೆ ಟ್ರೈ ಮಾಡೋಣ ರಜತ್ ಅವ್ರನ್ನ ಹೊರಗಿಡೋಕ್ಕೆ ಅಂತಾರೆ. ತುಂಬ ಚೆನ್ನಾಗಿ ಟ್ರೈ ಮಾಡ್ತಾರೆ ಭವ್ಯಗೌಡನು ಮತ್ತು ಮೋಕ್ಷಿತನು. ತುಂಬ ಚೆನ್ನಾಗಿ ಟ್ರೈ ಮಾಡಿ ನಮ್ಮ ರಜತ್ ಅವ್ರನ್ನ ಆ ಗೇಮಿನಿಂದ ಹೊರಗಡೆ ಇಡೋ ರೀತಿ ಮಾಡ್ತಾರೆ. ಅದಾದ ನಂತರ ಪೈಪೋಟಿ ಬೀಳೋದೆ ನಮ್ಮ ಭವ್ಯಗೌಡ ಮತ್ತು ಮೋಕ್ಷಿತಂಗೆ. ಇಬ್ಬರು ಕೂಡ ಸೂಪರ್ ಡೂಪರ್ ಆಗಿ ಆಡ್ತಾರೆ. ಆದರೆ ಇಬ್ಬರು ಕೂಡ 14 14 ಮರದ ತುಂಡುಗಳನ್ನು ಸಂಗ್ರಹಿಸಿ ಇಬ್ಬರದು ಗೇಮು ಟೈ ಆಗುತ್ತೆ. ಆಗ ನಮ್ಮ ಬಿಗ್ ಬಾಸ್ ಅವ್ರು ಹೇಳ್ತಾರೆ, ನಿಮ್ಮ ಇಬ್ಬರ ಗೇಮು ಟೈ ಆಗಿರೋದ್ರಿಂದ ನಾನು ನಿಮಗೆ ಈ ಟೈ ಬ್ರೇಕ್ ಒಂದು ಗೇಮ್ ಕೊಡ್ತೀನಿ ಅಂತೇಳಿ ಪ್ರತಿಯೊಬ್ಬರಿಗೂ 5-5 ಮರದ ದಿಮ್ಮಿಗಳನ್ನು ಕೊಟ್ಟು ಆಯ್ತಾ ಹಾಕಿ ಅಂತ ಹೇಳ್ತಾರೆ. ಆವಾಗ ನೋಡಿದ್ರೆ ಮೋಕ್ಷಿತಾ ಮತ್ತು ಭವ್ಯಗೌಡ ಸೇಮ್ ಟೈಮಲ್ಲಿ ಹಾಕ್ತಾರೆ. ಒಂದು 1-2 ಸೆಕೆಂಡ್ಸ್ ಗ್ಯಾಪಲ್ಲಿ ಮೋಕ್ಷಿತಾ ವಿನ್ ಆಗ್ತಾರೆ. ಆದರೆ ಭವ್ಯಗೌಡ ಕೂಡ ತುಂಬ ಚೆನ್ನಾಗಿ ಆಡ್ತಾರೆ. ಅದಾದ ನಂತರ ಆಯಿತಾ ನಮ್ಮ ತ್ರಿವಿಕ್ರಮ್ ಅವರು ಇದ್ದಾರಲ್ಲ, ತ್ರಿವಿಕ್ರಮ್ ಅವ್ರು ಹೆಂಗೆ ಗೊತ್ತಾ ಇವ್ರೆ ಒಂಥರ ಈ ಎರಡು ತಲೆ ನಾಗರಾವಿದ್ದಂಗೆ. ಹೆಂಗೆ ಅಂತಂದರೆ ಈ ತ್ರಿವಿಕ್ರಮ್ ಮೋಕ್ಷಿತನ ಹತ್ರ ಬಂದು ಹೇಳ್ತಾರೆ, ನೀವೇ ಭವ್ಯಗೌಡರನ್ನ ನಾಮಿನೇಟ್ ಮಾಡಿದ್ರಿ ಹೋದ ವಾರದಲ್ಲಿ, ಈ ವೀಕ್ ನೋಡಿದ್ರೆ ಅವ್ರ ಜೊತೆಗೆ ಸೇರ್ಕೊಂಡು ಗೇಮ್ ಆಡ್ತಾ ಇದ್ದೀರಾ ನಾಮಿನೇಷನ್ ಇಂದ ಉಳ್ಕೊಳಕ ಅಂತ ಕೇಳ್ತಾರೆ. ಅವಾಗ ನಮ್ಮ ಭವ್ಯಗೌಡ ಕರೆಕ್ಟ್ ಆನ್ಸರ್, ಸಾರಿ ನಮ್ಮ ಮೋಕ್ಷಿತ ಕರೆಕ್ಟ್ ಆನ್ಸರ್ ಕೊಡ್ತಾರೆ. ಮೋಕ್ಷಿತನ ಆನ್ಸರ್ ಏನಾಗಿರ್ಬೋದು ಅಂತಂದರೆ ನಮ್ಮ ತ್ರಿವಿಕ್ರಮ್ ಅವರಿಗೆ ಅವರು ಎಕ್ಸ್ಪೆಕ್ಟೇ ಮಾಡಿರಲ್ಲ ಆನ್ಸರ್, ಆ ಥರದ್ದು ಆನ್ಸರ್ನ ಭವ್ಯಗೌಡನ ಬಗ್ಗೆ ನಮ್ಮ ಮೋಕ್ಷಿತ ಅವರು ಕೊಡ್ತಾರೆ ತ್ರಿವಿಕ್ರಮ್ ಅವ್ರ ಹತ್ರ. ಅದು ಏನಪ್ಪ ಆನ್ಸರು ಅಂತಂದರೆ, ಮೋಕ್ಷಿತ ಬದಲಾಗಿದ್ದಾರೆ, ಈ ವಾರ ಅವರು ತುಂಬ ಬದಲಾಗಿದ್ದಾರೆ, ಬದಲಾವಣೆ ನನಗೆ ಕಾಣಿಸ್ತಾ ಇದೆ. ಆದರೂ ಕೂಡ ಬಿಡದಂತಹ ನಮ್ಮ ತ್ರಿವಿಕ್ರಮ್ ಅವರು ಕ್ರಾಸ್ ಕ್ವಶನ್ ಕೇಳ್ತಾರೆ, ಅದೇಂಗೆ ಹೇಳ್ತೀರಾ ಬದಲಾಗಿದ್ದಾರೆ ಅಂತೇಳಿ. ಅದಕ್ಕೆ ನಮ್ಮ ಮೋಕ್ಷಿತ ಹೇಳ್ತಾರೆ, ಇಲ್ಲ ನನಗೆ ಅನಿಸ್ತಾ ಇದೆ ಭವ್ಯಗೌಡ ಜೈಲಿಗೆ ಹೋಗಿ ಪಶ್ಚಾತ್ತಾಪ ಪಟ್ಟು ಆಯ್ತಾ ಅವ್ರು ಬದಲಾಗಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ ಅಂತೇಳಿ ಮುಖಕ್ಕೆ ಕೊಡ್ದಂಗೆ ಹೇಳ್ತಾರೆ ಮೋಕ್ಷಿತ. ಇದರಲ್ಲೇ ಗೊತ್ತಾಗುತ್ತೆ ನಮ್ಮ ಆಯ್ತಾ ತ್ರಿವಿಕ್ರಮ್ ಅವರು ಎರಡು ತಲೆ ನಾಗರಾವು ಅಂತ. ನೀವು ಒಟ್ಟಾರೆ ನಿನ್ನೆ ಹನುಮಂತನ ತಂದೆ ತಾಯಿ ಹತ್ರ ಸಾರಿ ಕೇಳಿದ್ದು ಕೂಡ ಒಂದು ನಾಟಕ, ಒಂದು ಡ್ರಾಮಾ ಅನ್ನೋದು ಇದ್ರಲ್ಲಿ ಗೊತ್ತಾಗ್ತಾ ಇದೆ. ಮೋಕ್ಷಿತ ಮತ್ತೆ ಭವ್ಯಗೌಡ ನಿಜವಾಗ್ಲೂ ಕೂಡ ಅವ್ರು ತುಂಬ ಚೆನ್ನಾಗಿ ಆಟ ಆಡಿದರು, ಯಾರ ಮಾತನ್ನು ಕೇಳಿಲ್ಲ, ತುಂಬ ಚೆನ್ನಾಗಿ ಆಟ ಆಡಿದರು. ಅದಾದ ನಂತರ ಆಯಿತಾ ನಮ್ಮ ಭವ್ಯಗೌಡ ಏನು ಆಯಿತಾ ತುಂಬ ಚೆನ್ನಾಗಿ ಗೇಮ್ ಆಡಿದ್ರು. ಅದನ್ನು ಅವ್ರು ಓಪನ್ ಆಗು ಹೇಳಿದ್ರು, ಆಯಿತಾ. ನನ್ನ ಗೇಮು ನಾನು ಆಡ್ತೀನಿ, ನಿಮಗೆ ಯಾಕೆ ತ್ರಿವಿಕ್ರಮ್ ಅವರೇ, ನೀವು ಯಾಕೆ ಇದು ಮಾಡಿ ಸ್ಪೋರ್ಟಿವ್ ಆಗಿ ತಗೊಳ್ಳಿ ಅನ್ನೋದನ್ನು ಹೇಳಿದರು. ಅದಾದ ನಂತರ ನಮ್ಮ ಮೋಕ್ಷಿತ ಮತ್ತೆ ಅವರು ವಿನ್ ಆಗಿದ್ದರಿಂದ 100 ಅಂದರೆ 100 ಒಂದು ಮಾರ್ಕ್ಸ್ಗಳನ್ನ ತಗೊಂತಾರೆ. 100 ಸ್ಕೋರ್ ಮಾಡಿದಂಥದ್ದು ಫಸ್ಟ್ನೇ ಒಂದು ಗೇಮಲ್ಲಿ ನಮ್ಮ ಮೋಕ್ಷಿತ ಅವರು. ಎರಡನೇದು ಅಂದರೆ 50 ಸ್ಕೋರ್ ಮಾಡಿದ್ದು ಭವ್ಯಗೌಡ. ಎರಡನೇ ಗೇಮನ್ನು ಆಯಿತಾ, ಅಂದರೆ ಪ್ರತಿಸ್ಪರ್ಧಿಗಳನ್ನ ನಮ್ಮ ಮೋಕ್ಷಿತ ಆಯ್ಕೆ ಮಾಡ್ತಾರೆ. ಯಾರ್ಯಾರನ್ನ ಆಯ್ಕೆ ಮಾಡ್ತಾರೆ ಅಂದರೆ ಭವ್ಯಗೌಡನ್ನ, ಅದೇ ರೀತಿ ನಮ್ಮ ಧನರಾಜನ್ನ ಮತ್ತು ಉಗ್ರ ಮಂಜು ಅವ್ರನ್ನ ಆಯ್ಕೆ ಮಾಡ್ತಾರೆ. ಭವ್ಯಗೌಡರಿಗೆ ಕೊಡುವಂತಹ ಕಾರಣ ಏನಂದರೆ, ನಾನು ಭವ್ಯಗೌಡ ಗೇಮ್ ಆಡಿದ್ದು ಸ್ವಲ್ಪ ಅಂದರೆ ಒಂದು 2 ಸೆಕೆಂಡ್ಸಲ್ಲಿ ಅವರು ಆಯಿತಾ ಔಟ್ ಆದರು, ಹಾಗಾಗಿ ನಾನು ಅವ್ರನ್ನ ಕೊಡ್ತಾ ಇದ್ದೀನಿ ಅನ್ನೋ ರೀತಿ ಹೇಳ್ತಾರೆ. ತುಂಬ ಚೆನ್ನಾಗಿತ್ತು ಎರಡನೇ ಗೇಮ್ ಅಂತೂ. ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಆಗಿತ್ತು. ಧನರಾಜು ಉಗ್ರ ಮಂಜು ಆಯಿತಾ ಗೇಮನ್ನೇ ಅರ್ಥ ಮಾಡ್ಕೊಂಡಂಗೆ ಒಬ್ರಿಗೊಬ್ರು ಆಯಿತಾ ಕೆಡವಾಡ್ಕೊಂಡು ಫಸ್ಟ್ ಔಟ್ ಆಗಿದ್ದು ಉಗ್ರ ಮಂಜು, ನೆಕ್ಸ್ಟು ಔಟ್ ಆಗಿದ್ದು ಬಂದುಬಿಟ್ಟು ಧನರಾಜ್ ಅವರು, ಥರ್ಡ್ ಔಟ್ ಆಗಿದ್ದು ಮೋಕ್ಷಿತಾ. ಮೋಕ್ಷಿತಾ ಮತ್ತು ಭವ್ಯಗೌಡ ಅವ್ರು ಸೀರಿಯಸ್ ಆಗಿ ಏನು ತಗೊಳ್ಳಿಲ್ಲ ಆಯಿತಾ. ಅವರಿಬ್ಬರಲ್ಲಿ ನಮ್ಮ ಭವ್ಯಗೌಡ ವಿನ್ ಆಗ್ತಾರೆ. ಮೋಕ್ಷಿತನಿಗೆ 50 ಪಾಯಿಂಟ್ ಸಿಗುತ್ತೆ, ಭವ್ಯಗೌಡನಿಗೆ 100 ಪಾಯಿಂಟ್ ಸಿಗುತ್ತೆ. ಅದಾದ ನಂತರ ಆಯಿತಾ ಆಲ್ರೆಡಿ ತ್ರಿವಿಕ್ರಮು ಸ್ಟಾರ್ಟ್ ಮಾಡ್ಕೊಂತಾರೆ ಆಯಿತಾ, ನನ್ನನ್ನು ಯಾರು ಆಯ್ಕೆ ಮಾಡ್ತಾರೆ ಹಾಗೆ ಹೀಗೆ ಲಂಬು ಅಪ್ಪ ಇರಿಟೇಟ್ ಮನುಷ್ಯ ಅನಿಸ್ಬಿಡ್ತು ನನಗೆ ತ್ರಿವಿಕ್ರಮ್ ಅವರು ನೋಡಿ. ಆಮೇಲೆ ಭವ್ಯಗೌಡ, ಮೋಕ್ಷಿತಾ, ತ್ರಿವಿಕ್ರಮ್ ಅದೇ ರೀತಿ ಧನರಾಜ್ ಅವ್ರನ್ನ ಆಯ್ಕೆ ಮಾಡ್ಕೊತಾರೆ. ಧನರಾಜ್ ಅವ್ರನ್ನ ಆಯ್ಕೆ ಮಾಡ್ಕೊಂಡ ನಂತರ ನಮ್ಮ ಬಿಗ್ ಬಾಸ್ ಅವರು ಗೇಮ್ ಮಾತ್ರ ಸೂಪರ್ ಗೇಮ್ ಕೊಡ್ತಾರೆ. ಗೇಮನ್ನು ಸ್ಟಾರ್ಟ್ ಮಾಡಿ ಒಂದ್ಸರಿ ಗೇಮನ್ನು ಆಯಿತಾ ಮುಗಿಸ್ತಾರೆ. ಬಟ್ ಅದು ಫೋಲ್ ಗೇಮು ಅನ್ನೋದನ್ನು ನಮ್ಮ ಬಿಗ್ ಬಾಸ್ ಅವರು ಅನೌನ್ಸ್ ಮಾಡ್ತಾರೆ. ಇಲ್ಲ, ಇದು ಫೋಲ್ ಆಗಿದೆ ಗೇಮು, ಮತ್ತೊಂದು ಸರಿ ಆಡಿ ಅಂತಾರೆ. ಆವಾಗ ಮತ್ತೊಂದು ಸರಿ ಗೇಮ್ ಆಡಿದಾಗ ವಿನ್ ಆಗೋದು ಧನರಾಜ್ ಅವರು, 2 ಬರೋದು ಆಯಿತಾ ಭವ್ಯಗೌಡ, 3 ಆಯಿತಾ ತ್ರಿವಿಕ್ರಮು, 4 ನಮ್ಮ ಮೋಕ್ಷಿತ ಬರ್ತಾರೆ. ಅದಾದ ನಂತರ ತ್ರಿವಿಕ್ರಮ್ ಸ್ಟಾರ್ಟ್ ಮಾಡ್ಕೊತಾರೆ. ಒಳಗಡೆ ಇರೋ ಬರ್ನಿಂಗು, ಒಳಗಡೆ ಇರೋ ಹೊಟ್ಟೆ ಉರಿ, ಜಲಸ್. ನಿಮಗೆ ತ್ರಿವಿಕ್ರಮ್ ನಿಮಗೆ ಭವ್ಯಗೌಡನ ಬಗ್ಗೆ ಎಷ್ಟು ಜಲಸ್ ಇದೆ ಅನ್ನೋದು ಈಗ ಗೊತ್ತಾಗ್ತದೆ. ಛೀ, ಇಷ್ಟು ದಿನ ಆ ಹುಡುಗಿ ನೀವು ವಿನ್ನಾದರೆ ಖುಷಿ ಪಡೋದು, ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಅಂಥ ಹುಡುಗಿ ವಿನ್ನಾದರೆ ನೀವು ಸಹಿಸ್ಕೊಳಲ್ವಲ್ಲ, ನೀವು ಎಂಥ ಮನುಷ್ಯರು ನೀವು. ಥೋ, ಅಲ್ಲ, ಒಂದು ವಿನ್ನಿಂಗನ್ನು ನೀವು ಸಹಿಸ್ಕೊಳಲ್ಲ, ಒಂದು ಫೇಲ್ಯೂರ್ನ ಸಹಿಸ್ಕೊಳಲ್ಲ. ಆ ಹುಡುಗಿಗೆ ಅಷ್ಟು ಇರಿಟೇಟ್ ಮಾಡ್ತಾ ಇದ್ದಾರೆ ಹೋಗಿ ಹೋಗಿ ಹಾಗೆ ಹೀಗೆ. ಆಮೇಲೆ ಒಂದು ಬೀಪ್ ಸೌಂಡ್ ಕೂಡ ಕೊಟ್ಟರು ಸ್ನೇಹಿತರೆ. ಆ ಬೀಪ್ ಸೌಂಡು ಬೈದರು ಏನೋ ಒಂದು ಮಾತನ್ನ. ಅವಾಗ ಭವ್ಯಗೌಡ ಹೇಳ್ತಾರೆ ಆಯಿತಾ, ಮೈಂಡ್ your language ಅಂತ ಹೇಳ್ತಾರೆ ಆಯಿತಾ. ಈಗ ನಿಜವಾದ ಅಂದರೆ ತ್ರಿವಿಕ್ರಮ್ ಅವರ ನಿಜವಾದ ಸ್ವರೂಪ ಹೊರಗಡೆ ಬರ್ತಿದೆ ಅಂತ ಗೊತ್ತಾಗ್ತದೆ. ಅಂದರೆ ತ್ರಿವಿಕ್ರಮ್ ಅವರು ನಾವು ಅಂದ್ಕೊಂಡಷ್ಟು ಸಾಫ್ಟು ಆಯಿತಾ, ತುಂಬ ನಾಗರಿಕ ಅಂತ ನಾವೇನೇನು ಅಂದ್ಕೊಂಡಿದ್ದೀವಲ್ಲ ಅದೆಲ್ಲ ಸುಳ್ಳು. ಅವರು ಕೂಡ ಈ ಬೀಫ್ ವರ್ಡ್ಸ್ ಬರೋಂಥ ಮಾತುಗಳನ್ನ ಮಾತಾಡಬಲ್ಲರು. ಹಾಗೆ ಯಾರಾದರೂ ವಿನ್ ಆದರೆ ಅವ್ರಿಗೆ ಸಹಿಸೋಕ್ಕಾಗಲ್ಲ. ಗೇಮ್ ಸ್ಟಾರ್ಟ್ ಆದಾಗ ಭವ್ಯಗೌಡನ ಹತ್ರ ಏನಂತ ಹೇಳಿದ್ರು ಅವರು ಆಯಿತಾ, ನನ್ನನ್ನು ಯಾಕೆ ಆಯ್ಕೆ ಮಾಡಿದೆ, ಓ ನಾನು ಮೈಂಡ್ ಗೇಮ್ ಆಡೋದು ನೋಡಿಲ್ಲ ಅಂತನ. ಆಗ ಈಗ ಅಲ್ಲಿ ಹೇಳ್ತೀರ ಭವ್ಯಗೌಡ, ನೀವು ನಿಮ್ಮ ಆಟನ ಆಯ್ತಾ ನೀವು ಆಡಿ, ನಾನು ನನ್ನ ಆಟ ಆಡ್ತೀನಿ, ನೀವು ಯಾಕೆ ಡಿಸ್ಟರ್ಬ್ ಮಾಡ್ತೀರಾ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇಲ್ಲಿ ನೋಡಿದರೆ ಆಯ್ತಾ ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಕೂಡ ಅವ್ರ ಮೈಂಡ್ ಇದೆಯಲ್ಲ, ಅದು ಮೈಂಡ್ ಗೇಮ್ ಅಲ್ಲ ಅವ್ರು ಆಡ್ತಾ ಇರೋದು, ಕನ್ನಿಂಗ್ ಗೇಮ್ ಅಂತೀನಿ. ತ್ರಿವಿಕ್ರಮ್ ಅವರು ನಿಜವಾಗ್ಲೂ ಕೂಡ ಕನ್ನಿಂಗ್ ಗೇಮ್ ಆಡ್ತಾ ಇದ್ದಾರೆ. ಆ ಕನ್ನಿಂಗ್ ಗೇಮ್ ಹೆಂಗಿದೆ ಅಂತಂದರೆ ಇವತ್ತು ನೋಡಿದಾಗಲೇ ಗೊತ್ತಾಗುತ್ತೆ. ನನಗೆ ಒಂಥರ ಯಪ್ಪ ಈ ಮನುಷ್ಯ ಇಂಥ ವ್ಯಕ್ತಿನ ಅನಿಸ್ಬಿಡ್ತು. ಯಾಕೆಂದರೆ ತ್ರಿವಿಕ್ರಮ್ಗೆ ಹೋಲಿಸಿದ್ರೆ ಉಗ್ರಂ ಮಂಜು ಎಷ್ಟೋ ಬೆಟರ್ ಅನ್ನಿಸ್ತು. ಯಾಕೆಂತಂದರೆ ಜೊತೆಯಲ್ಲಿರುವಂತಹ ಒಂದು ಸ್ನೇಹಿತೆ ಪ್ರಪೋಸ್ ಬೇರೆ ಮಾಡಿದೀಯ ತ್ರಿವಿಕ್ರಮ್, ಆ ಭವ್ಯಗೌಡ ಆಟ ಆಡೋದನ್ನೇ ನಿನ್ನ ಕೈ ಸಹಿಸೋಕ್ಕಾಗಲ್ಲ ಅಂದರೆ ನಿನ್ನ ವ್ಯಕ್ತಿತ್ವ ಎಂಥದ್ದು ಅಂದರೆ ಸೋತ್ರು ಕೂಡ ನಿನ್ನ ಅಹಂಕಾರ ಮುರಿಯಲ್ವಲ್ಲ ಆಯ್ತಾ. ನೀನು ಸೋತಂದ್ರೆ ಮೀಸೆ ಮಣ್ಣಾದ್ರೂ ಕೂಡ ಅಹಂಕಾರದ ಮಾತಾಡ್ತೀಯಲ್ಲ ತ್ರಿವಿಕ್ರಮ್ ಅವರೇ, ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತಾ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇವತ್ತಿನ ಎಪಿಸೋಡಲ್ಲಿ ನನಗೆ ತ್ರಿವಿಕ್ರಮ್ ಅವರು ಮಾತಾಡುವ ಮಾತುಗಳು, ನಡೆದುಕೊಳ್ಳುವ ರೀತಿ ಒಂದು ಕೂಡ ನನಗಿಷ್ಟ ಆಗಲಿಲ್ಲ. ಅದೇ ರೀತಿ ರಜತ್ ಅವರು ಆಯಿತಾ ನಮ್ಮ ಮೋಕ್ಷಿತನ ಹತ್ರ ಕೇಳ್ತಾರೆ, ನಿನ್ನಿಂದ ನಾನು ಇದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತಾರೆ. ಅದಕ್ಕೆ ಮೋಕ್ಷಿತ ಹೇಳ್ತಾರೆ, ನಿಮ್ಮಿಂದ ನನ್ನಿಂದ ಅನ್ನೋದಲ್ಲ, ನಾನು ಗೇಮನ್ನು ನ್ಯಾಯಯುತವಾಗಿ ಆಡಿದ್ದೀನಿ ನಾನು ಅನ್ನೋದನ್ನು ಹೇಳ್ತಾರೆ. ಅಲ್ಲಿ ಮುಗೀತು, ಅವ್ರು ಏನು ಆರ್ಗ್ಯೂನೇ ಮಾಡಲ್ಲ. ಅದಲ್ಲದೆ ಇವತ್ತಿನ ಎಪಿಸೋಡ್ ನೋಡಿದಾಗ ನಿನ್ನೂ ಕೂಡ ತ್ರಿವಿಕ್ರಮ್ ಅವರಿಗೆ ಆ ಸೋಲನ್ನ ಸಹಿಸ್ಕೊಳಕ್ಕಾಗ್ದೇ ಆಯ್ತಾ ಏನು ಮಾತಾಡ್ತಾರೆ ಮಾತಾಡ್ತಾರೆ ಮಾತಾಡ್ತಾರೆ, ಅಕ್ಸೆಪ್ಟ್ ಅಷ್ಟೇ. ನೀನು ಸೋತಿದೀಯ ಅಕ್ಸೆಪ್ಟ್ ಮಾಡ್ಕೊ, ಅದ್ರಲ್ಲಿ ನೀನು ಮಾತಾಡಿ ಆಯ್ತಾ ಭವ್ಯಗೌಡನ ಹತ್ರ ನೀನು ಅಷ್ಟು ರೂಢಾಗಿ ಮಾತನಾಡುವಂಥ ಅವಶ್ಯಕತೆನೇ ಇಲ್ಲ. ಭವ್ಯಗೌಡ ಯಾರು ನಿನಗೆ ಒಂದು ಆಯ್ತಾ ಸ್ಪರ್ಧಿ, ಒಂದು ಸ್ಪರ್ಧಿ ಕೂಡ ರೆಸ್ಪೆಕ್ಟ್ ಕೊಡು ಆಯ್ತಾ. ಪಾಪ ಆ ಹುಡುಗಿ ಕೈನೆಲ್ಲ ತೂತ ಮಾಡ್ಕೊಂಡು ಅದ್ರ ಪಾಡಿಗೆ ಅದು ಆಟ ಆಡ್ತಾ ಇದೆ. ಅಟ್ಲೀಸ್ಟ್ ನೀನು ಒಂದು ಸ್ನೇಹಿತನಾಗಿ ಆಯ್ತಾ ಓಕೆ ಅಪ್ರಿಷಿಯೇಟ್ ಮಾಡು. ನಿಜವಾಗ್ಲೂ ಕೂಡ ಭವ್ಯಗೌಡ ಮತ್ತು ಮೋಕ್ಷಿತನ ಏನು ಅವ್ರದ್ದೊಂದು ಕಾಂಬಿನೇಷನ್ ಗೇಮ್ ಇದೆ, ಸೂಪರ್ ಡೂಪರ್ ಚಿಂದಿ ಚಿತ್ರನ. ಇಬ್ಬರೂ ಕೂಡ ಅವರ ಕೋಆರ್ಡಿನೇಟಿಂಗ್ ಏನಿದೆ ಸೂಪರಾಗಿ ಗೇಮ್ ಆಡ್ತಾರೆ ಆಯಿತಾ. ಒಬ್ಬರಿಗೆ ಒಬ್ಬರು ಬ್ಲೇಮ್ ಮಾಡ್ಕೊಂಡಂಗೆ ಗೇಮ್ ಆಡ್ತಾರೆ, ಅದು ನನಗೆ ತುಂಬ ಇಷ್ಟ ಆಯಿತು. ತ್ರಿವಿಕ್ರಮನ ಆಟ ನೀನು ಮುಂದೆ ನಡೆಯಲ್ಲ, ನಿನಗೆ ತಾಕತ್ತಿದ್ರೆ ಆಟ ಆಡು ಅಷ್ಟೇ, ಬ್ಲೇಮ್ ಮಾಡಬೇಡ. ನೀನೇ ಹೇಳಿದೀಯ ಸಂಡೇ ಎಪಿಸೋಡಲ್ಲಿ ನಿನ್ನ ಮುಂದೆ ಇದೆ ಸರ್ ಮಾರಿ ಹಬ್ಬ ಅಂತೇಳಿ. ತ್ರಿವಿಕ್ರಮ್ ಅವರೇ ನಿಮ್ಮ ಆಟನ ತೋರಿಸಿ, ನೀವು ಬ್ಲೇಮ್ ಮಾಡೋದಲ್ಲ. ನಿಮಗೆ ಅಂದರೆ ನೀವು ಹೆಂಗೆ ಅಂತಂದರೆ ನಿಮಗೆ ಸರಿ ಅನ್ಸಿದ್ದು ಎಲ್ಲರಿಗೂ ಸರಿ ಅನಿಸ್ಬೇಕು, ಅದು ಹೆಂಗಾಗುತ್ತೆ? ಒಟ್ಟಾರೆಯಾಗಿ ತ್ರಿವಿಕ್ರಮ್ ಅವರ ಈ ಏನು ಮೈಂಡ್ ಗೇಮ್ ಅಂತ ಹೇಳ್ತಾ ಇದ್ರಲ್ಲ, ಇದು ತ್ರಿವಿಕ್ರಮ್ ಅವ್ರದ್ದು ಮೈಂಡ್ ಗೇಮ್ ಅಲ್ಲ, ಕನ್ನಿಂಗ್ ಗೇಮ್ ಅನ್ನೋದು ಗೊತ್ತಾಗ್ತಾ ಇದೆ. ಒಟ್ಟಾರೆ ಇವತ್ತಿನ ಎಪಿಸೋಡು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಆಗಿತ್ತು. ಮೋಕ್ಷಿತ ಭವ್ಯಗೌಡ, ನೀವು ಹೆಣ್ಮಕ್ಳಾದ್ರೂ ಕೂಡ ನಿಮ್ಮ ಗೇಮ್ ಇದೆಯಲ್ಲ ನೆಕ್ಸ್ಟ್ ಲೆವೆಲ್ಲು ಸೂಪರಾಗಿ ಆಡಿದ್ರಿ. ನೋಡೋಣ ನಾಳೆ ಇನ್ನು ಯಾವ್ಯಾವ ಥರದ ನಮ್ಮ ಗೇಮ್ ಕೊಡ್ತಾರೆ ನಮ್ಮ ಬಿಗ್ ಬಾಸ್ ಅವರು. ಯಾಕೆಂದರೆ ಇವತ್ತು ಒಂದೇ ದಿನ ಇರೋದ್ರಿಂದ ದಯವಿಟ್ಟು ಮೋಕ್ಷಿತನಿಗೆ ಓಟ್ ಹಾಕಿ, ಅದೇ ರೀತಿ ನಮ್ಮ ಭವ್ಯಗೌಡನಿಗೆ ಓಟ್ ಹಾಕಿ. ಯಾಕೆಂದರೆ ಮೋಕ್ಷಿತ ಮತ್ತು ಭವ್ಯಗೌಡ ಇಬ್ಬರೂ ಕೂಡ ಸೂಪರ್ ಡೂಪರಾಗಿ ಗೇಮ್ ಆಡಿದ್ದಾರೆ, ಹಾಗಾಗಿ ಅವರಿಬ್ಬರಿಗೂ ಓಟ್ ಹಾಕಿ ಅಂತೀನಿ. ನನಗೆ ನಿಜವಾಗ್ಲೂ ಕೂಡ ಅವರಿಬ್ಬರ ಆಟ ತುಂಬ ಇಷ್ಟ ಆಯಿತು. ಒಟ್ಟಾರೆಯಾಗಿ ಇವತ್ತಿನ ಎಪಿಸೋಡ್ ನೋಡಿದಾಗ ಒಂದನ್ಸಿದ್ದೇನು ಗೊತ್ತಾ, ಯಾವಾಗ ಏನು ಬೇಕಾದರೂ ಆಗ್ಬೋದು, ಯಾರು ಬೇಕಾದರೂ ವಿನ್ ಆಗ್ಬೋದು, ಯಾರನ್ನು ಕಮ್ಮಿಯಾಗಿ ಲೆಕ್ಕ ಹಾಕಬೇಡಿ ಅಂತ. ಯಾಕೆಂದರೆ ಫಸ್ಟ್ ಗೇಮಲ್ಲಿ ಮೋಕ್ಷಿತನ ಹೆಸರನ್ನ ಯಾರೂ ಕೂಡ ಬರ್ದಿರಲಿಲ್ಲ, ಬಟ್ ಮೋಕ್ಷಿತ ವಿನ್ ಆದರು. ಇದೆ ಅಂತ ಹೇಳೋದು ಗೇಮ್ ಚೇಂಜಿಂಗ್ ಅಂತ. ಅದಕ್ಕೆ ಹೇಳೋದು ಯಾರು ಯಾವಾಗ ಬೇಕಾದರೂ ವಿನ್ ಆಗ್ಬೋದು. ನನ್ನ ಎಪಿಸೋಡ್ ರಿವ್ಯೂ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.